ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಆರು ತ್ರಿಭುಜಗಳಲ್ಲಿ ಬಾಹುಕೋನ ಬಾಹುಗುಣ ನಿರ್ಧಾರಕ ಪ್ರಮೇಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸೊ ಇದು ನಾಲ್ಕು ಅಂಕದ ಪ್ರಶ್ನೆ ಆಗಿದೆ. ಸೊ ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ನಿರೂಪಣೆ: ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮವಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಎಂದು ಸಾಧಿಸಿ. ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮನಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಸಮಾನುಪಾತದಲ್ಲಿದ್ದರೆ ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಎಂದು ಸಾಧಿಸಬೇಕಾಗುತ್ತೆ. ಸೊ ನೋಡೋಣ, ಫಸ್ಟು ಚಿತ್ರವನ್ನು ಬರೀಬೇಕಾಗುತ್ತೆ. ಸೊ ಎ ಬಿ ಸಿ Tribhuja, D E F Tribhuja. So D F ತ್ರಿಭುಜದಲ್ಲಿ P ಮತ್ತು ಕ್ಯೂ ಅನ್ನು ಗುರುತಿಸಿ ಪಿ ಕ್ಯೂ ಅನ್ನು ಸೇರಿಸಿದೆ. ಸೊ ದತ್ತ ಏನಿದೆ ಅಂತ ನೋಡೋಣ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಸೊ ಏನೇನಿದೆ? ಕೋನ ಎ is equal to ಕೋನ ಡಿ ಆಗಿದೆ. ಕೋನ ಎ is equal to ಕೋನ ಡಿ, ಕೋನ ಬಾಹು ಕೋನ ಸಾರಿ ಬಾಹು ಕೋನ ಬಾಹು ಸಿದ್ಧಾಂತದಲ್ಲಿದೆ. ಇಲ್ಲಿ ಕೋನ ಎ is equal to ಕೋನ ಡಿ ಆಗಿದೆ. So A B divides D E, A C divides D F ಆಗಿದೆ. ಸೊ ಬಾಹು ಕೋನ ಬಾಹು ಸಿದ್ಧಾಂತದಿಂದ ನಾವು ದತ್ತವನ್ನು ಬರೆದಿದ್ದೀವಿ. ಸೊ ನಾವು ಏನು ಸಾಧಿಸಬೇಕು? ತ್ರಿಭುಜ ಎ ಬಿ ಸಿಯು ತ್ರಿಭುಜ ಡಿ ಎಫ್ಗೆ ಸಮರೂಪವಾಗಿದೆ ಅಂತ ನಾವು ಸಾಧಿಸಬೇಕು. ಹಾಗಾಗಿ ರಚನೆಯನ್ನು ಮಾಡ್ಕೊಂಡಿವಿ. ಡಿ ಪಿಯು ಎ ಬಿಗೆ ಸಮ, ಡಿ ಕ್ಯೂ ಎ ಸಿಗೆ ಸಮ ಆಗುವಂತೆ ಪಿ ಮತ್ತು ಕ್ಯೂ ಬಿಂದುವನ್ನು ಗುರುತಿಸಿ ಪಿ ಕ್ಯೂವನ್ನು ಸೇರಿಸಿ ಅಂತ ನಾವು ರಚನೆಯನ್ನು ಮಾಡಿದ್ದೀವಿ. ಸೊ ರಚನೆ ಆದಮೇಲೆ ನಾವು ಸಾಧನೆಯನ್ನು ಮಾಡಬೇಕಾಗತ್ತೆ. ಸೊ ಚಿತ್ರಕ್ಕೆ ಅರ್ಧ ಅಂಕ, ದತ್ತಕ್ಕೆ ಅರ್ಧ ಅಂಕ, ಸಾಧನೀಯಗೆ ಅರ್ಧ ಅಂಕ, ರಚನೆಗೆ ಅರ್ಧ ಅಂಕ. ಈಗ ಸಾಧನೆ ಮಾಡೋಣ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂ ಇವೆರಡರಲ್ಲಿ ಏನೇನು ಸೇಮ್ ಸೇಮ್ ಇದೆ? A B is equal to D P ರಚನೆಯಿಂದ, A C is equal to D Q ರಚನೆಯಿಂದ, ಕೋನ ಎ is equal to ಕೋನ ಡಿ ಇದು ದತ್ತದಿಂದ. ಸೊ ಈ ಮೂರು ಕಂಡೀಷನ್ಸ್ ಮೇಲೆ ತ್ರಿಭುಜ ಎ ಬಿ ಸಿ ತ್ರಿಭುಜ ಡಿ ಪಿ ಕ್ಯೂಗೆ ಸಮರೂಪವಾಗುತ್ತೆ. ಸೊ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ. ರೀಸನ್ ಏನಪ್ಪ ಅಂದರೆ ಬಾಹು ಕೋನ ಬಾಹು ಸಿದ್ಧಾಂತದಿಂದ. ಹೇಗೆ? A B is equal to D P, A B D ಪಿಗೆ ಸಮ, A C is equal to D Q ಇವೆರಡು ರಚನೆಯಿಂದ, ಕೋನ ಎ is equal to ಕೋನ ಡಿ ಇದು ದತ್ತದಿಂದ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಬಾಹು ಕೋನ ಬಾಹು ಸಿದ್ಧಾಂತದಿಂದ. ಸೊ ಎರಡು ಸರ್ವಸಮ ಆದ್ರ ಆಗೋದ್ರಿಂದ ಕೋನ ಬಿ is equal to ಕೋನ ಪಿ ಆಗುತ್ತೆ, ಕೋನ ಸಿ is equal to ಕೋನ ಕ್ಯೂ ಆಗುತ್ತೆ. ಸರ್ವಸಮ ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮನಾಗಿರುತ್ತೆ. ಹಾಗೆ B C is equal to P Q ಆಗುತ್ತೆ. So B C is equal to P Q, ಕೋನ ಬಿ is equal to ಕೋನ ಪಿ, ಕೋನ ಸಿ is equal to ಕೋನ ಕ್ಯೂ. ಇದನ್ನು ಸಮೀಕರಣ ಒಂದು ಅಂತ ಬರೆಯೋಣ.
Next A B divides D E is equal to A C divides D F. ಇದು ದತ್ತದಿಂದ A B divides D E is equal to A C divides D F. So A B ಅಂದರೆ ಡಿ ಪಿ ನಾವು ರಚನೆಯಿಂದ ತಗೊಂಡಿವಿ, A B is equal to D P ಅಂತ ಹೇಳಿ. ಎ ಸಿ ಅಂದರೆ ಡಿ ಕ್ಯೂ ಅಂತ ರಚನೆಯಿಂದ ತಗೊಂಡಿವಿ. ಸೊ ಹಾಗಾಗಿ ಎ ಬಿ ಜಾಗದಲ್ಲಿ ಡಿ ಪಿ, ಎ ಸಿ ಜಾಗದಲ್ಲಿ ಡಿ ಕ್ಯೂ ಹಾಕಿದೆ. So D P by D E is equal to D Q by D F ಆಗುತ್ತೆ. ಚಿತ್ರವನ್ನು ಗಮನಿಸಿ. So D P by D E D Q by D Q by D F ಆಗುತ್ತೆ. ಸೊ ಇವುಗಳ ಆಧಾರದ ಮೇಲೆ ಏನಾಗುತ್ತೆ ಅಂದರೆ D P by D E ಆಗಿರೋದ್ರಿಂದ D Q by D F ಆಗಿರೋದ್ರಿಂದ ನಮಗೆ P Q by E F ಆಗುತ್ತೆ. ಇಲ್ಲಿ ಸಹ ನಾವು ಥೇಲ್ಸ್ ಪ್ರಮೇಯದ ವಿಲೋಮವನ್ನು ಅಪ್ಲೈ ಮಾಡ್ಬೋದು. ಹೇಗೆ ಅಂದರೆ ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ಮೂರನೇ ಬಾಹುವಿಗೆ ಸಮಾನಾಂತರವಾಗಿರುತ್ತೆ. ಹಾಗಾಗಿ ಪಿ ಕ್ಯೂ ಸಮಾನಾಂತರ ಇ ಎಫ್ ಆಗುತ್ತೆ. ಇದು ಥೇಲ್ಸ್ ಪ್ರಮೇಯದ ವಿಲೋಮವಾಗಿದೆ. ಸೊ ಇದನ್ನು ಅಪ್ಲೈ ಮಾಡಿಕೊಂಡು ನಾವು ಈ ರೀತಿ ಬರೆಯೋಣ. So D P by D E is equal to D Q by D F ಆಗುತ್ತೆ. Therefore P Q by E F ಆಗುತ್ತೆ. ಸೊ ಈ ಕಂಡೀಷನ್ಸ್ ಮೇಲೆ ಪಿ ಕ್ಯೂ ಸಮಾನಾಂತರ ಇ ಎಫ್ ಆಗುತ್ತೆ. ಪಿ ಕ್ಯೂ ಸಮಾನಾಂತರ ಇ ಎಫ್ ಆಗಿದೆ ಅಂದರೆ ಅದು ಥೇಲ್ಸ್ ಪ್ರಮೇಯದ ವಿಲೋಮದಿಂದ. ಹಾಗಾಗಿ B C by E F ಆಗುತ್ತೆ. ಯಾಕೆ B C by E F ಆಗುತ್ತೆ ಅಂದರೆ B C is equal to P Q ಅಂತ ನಾವು ಇಲ್ಲಿ ಸಾಧಿಸಿದ್ದೀವಿ. ಹಾಗಾಗಿ ಪಿ ಕ್ಯೂ ಜಾಗದಲ್ಲಿ ನಾವು ಬಿ ಸಿ ಹಾಕಿದರೆ B C by E F ಆಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಕೋನ ಪಿ is equal to ಕೋನ ಇ ಆಗುತ್ತೆ, ಕೋನ ಕ್ಯೂ is equal to ಕೋನ ಎಫ್ ಆಗುತ್ತೆ. ಸಮೀಕರಣ ಒಂದು ಮತ್ತು ಎರಡನ್ನು ತಗೊಂಡ್ರೆ ನಮಗೆ ಸಾಧನೆ ಬರುತ್ತೆ, ಸಾಧನೆಯೇ ಬರುತ್ತೆ. ಸೊ ಕೋನ ಪಿ is equal to ಕೋನ ಇ, ಕೋನ ಕ್ಯೂ is equal to ಕೋನ ಎಫ್. ಸಮೀಕರಣ ಎರಡು, ಒಂದು ಮತ್ತು ಎರಡರಿಂದ ಕೋನ ಬಿ ಯು ಕೋನ ಇಗೆ ಸಮ, ಕೋನ ಸಿ ಯು ಕೋನ ಎಫ್ಗೆ ಸಮ, ಕೋನ ಎ ಯು ಕೋನ ಡಿಗೆ ಸಮ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್ ಆಗಿದೆ. ಇದು ಸಾಧನೀಯ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು ಈ ಪ್ರಮೇಯ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ, ಕ್ಲಾರಿಫಿಕೇಷನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ಉತ್ತರ ನೀಡಿ ನೀಡ್ತೀನಿ ಅಂತ ಹೇಳ್ತಾ, thank you for watching this video. ಧನ್ಯವಾದಗಳು. Thank you very much.